Hassan ನಗರದ ಹೇಮಾವತಿ ಪ್ರತಿಮೆ ಬಳಿ ಜನಪ್ರಿಯ ಆಸ್ಪತ್ರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರದಂದು ವಿಶ್ವ ಹೃದಯ ದಿನದ ಅಂಗವಾಗಿ ಜಾಗೃತಿ ಮೂಡಿಸಲು ಹಮ್ಮಿಕೊಳ್ಳಲಾಗಿದ್ದ ವಾಕಥಾನ್ ಜಾಥಾವನ್ನು ಸಂಸದ ಶ್ರೇಯಸ್ ಎಂ ಪಟೇಲ್ ಉದ್ಘಾಟಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿ ಸಂಸದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಇಂತಹ ವಾಕಥಾನ್ ಕಾರ್ಯಕ್ರಮವು ಉತ್ತಮವಾದ ಆರೋಗ್ಯಕರ ಬೆಳವಣಿಗೆ. ಹೃದಯ ಬಡಿತ ಇದ್ದರಷ್ಟೇ ನಾವು ಬದುಕಲು ಸಾಧ್ಯ. ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಪ್ರತಿಯೊಬ್ಬರೂ ಹೃದಯ ಸಂಬಂಧಿತ ಕಾಯಿಲೆ ಬಗ್ಗೆ ಮತ್ತು ತಮ್ಮ ದಿನಚರಿ ಹಾಗೂ ತಮ್ಮ ಹವ್ಯಾಸಗಳ ಬಗ್ಗೆ ಗಮನಹರಿಸುವ ಕೆಲಸವನ್ನ ಮಾಡಬೇಕು. ದಿನ ಬೆಳಕಾದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಸಾವನ್ನಪ್ಪುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಹೃದಯ ಪರೀಕ್ಷೆ ಮಾಡಿಸಿಕೊಳ್ಳುವುದು, ಪ್ರತಿದಿನ ಕನಿಷ್ಠ ಐದು ಕಿಲೋಮೀಟರ್ ಆದರೂ ವಾಕ್ ಮಾಡುವ ಮತ್ತು ತಮ್ಮ ತೂಕ ಆಗಿರಬಹುದು, ಊಟದ ಹವ್ಯಾಸ ಆಗಿರಬಹುದು, ಎಲ್ಲಕ್ಕಿಂತ ಮುಖ್ಯವಾಗಿ ಮದ್ಯಪಾನ, ಧೂಮಪಾನ ಮಾಡುವಂತಹ ಕೆಲಸವನ್ನ ಬಿಡಬೇಕು ಎಂದು ಕಿವಿಮಾತು ಹೇಳಿದರು.
ನಾವು ಆ, ಎಲ್ಲ ಆ, ಸಾರ್ವಜನಿಕರು, ನಾಗರಿಕರು ಮತ್ತೆ ಆ, ಹಿರಿಯ ನಾಗರಿಕರೆಲ್ಲ ಸೇರಿ ರೆಡ್ ಕ್ರಾಸ್ ಮತ್ತೆ ಆ, ಎಲ್ಲ ಆ, ಶಿಕ್ಷಣ ಸಮೂಹ ಹಾಗೂ ಆ, ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇವರೆಲ್ಲ ಸೇರಿ ಮಾಡ್ತಾ ಇದ್ರಿ. ಖಂಡಿತ ಇದೆಲ್ಲ ಒಂದು ಉತ್ತಮವಾದಂತಹ ಬೆಳವಣಿಗೆ ಮತ್ತು ಆರೋಗ್ಯಕರವಾದಂತಹ ಬೆಳವಣಿಗೆ. ಇವತ್ತು ನಮ್ಗೆ ಹೃದಯ ಬಡಿತ ಇದ್ರಷ್ಟೇ ನಾವು ಬದುಕಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಆ, ಒಂದು don't miss a beat ಅಂತ ಆ, ಒಂದು ಆ ಥೀಮಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಹಮ್ಮಿಕೊಂಡಿದೀವಿ. ಇದನ್ನ ಬರೀ ನಾವು ವಾಕಥಾನ್ ಅಷ್ಟೇ ನಿಲ್ಸಿರ್ಬಾರ್ದು. ನಾವೆಲ್ರಿಗೂ ಆ, ಹೃದಯ ಸಂಬಂಧಿ ಕಾಯಿಲೆ ಬಗ್ಗೆ ಮತ್ತೆ ನಮ್ಮ ದಿನಚರಿ ಮತ್ತೆ ನಮ್ಮ ಹ್ಯಾಬಿಟ್ಸ್, ನಮ್ಮ ಏನಂತಾರಲ್ಲ, ಆ, ನಮ್ಮ ಹವ್ಯಾಸಗಳ ಬಗ್ಗೆ ಆ, ತಿಳಿ ಹೇಳುವಂತ ಕೆಲಸವನ್ನ ಮಾಡ್ಬೇಕು. ನಾನಂತೂ ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ ದಿನ ಬೆಳಗಾದ್ರೆ ನಾವು ರಾಜಕೀಯ ಕ್ಷೇತ್ರದಲ್ಲಿ ಇರೋದ್ರಿಂದ ಆ, ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಇವತ್ತು ನಿನ್ನೆ ಚೆನ್ನಾಗಿದ್ದವರು ಇವತ್ತು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಹಾಗಾಗಿ ವಿನಮ್ರವಾಗಿ ನಾನು ಮನವಿಯನ್ನ ಮಾಡ್ತೀನಿ. ಆ ಕಾಲ ಕ್ರಮೇಣ ಹೃದಯ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋ ವಿಷಯದಲ್ಲಾಗಿರ್ಬೋದು, ಆ ನಾವು ದಿನದಲ್ಲಿ ಕನಿಷ್ಠ ಒಂದು ಐದು ಕಿಲೋಮೀಟರ್ ಆದ್ರೂ ನಾವು ವಾಕ್ ಅನ್ನ ಮಾಡುವಂತ ಕೆಲಸವನ್ನಾಗಿರ್ಬೋದು, ಆ ಮತ್ತೆ ನಮ್ಮ ತೂಕ ಆಗಿರ್ಬೋದು, ಆ, ನಮ್ಮ ಊಟದ ಹವ್ಯಾಸಗಳಾಗಿರ್ಬೋದು ನಿಯಮಿತದಲ್ಲಿ ಇದ್ದುಕೊಂಡು, ಆ ಜೊತೆಗೆ ಮುಖ್ಯವಾಗಿ ಮದ್ಯಪಾನ ಮತ್ತೆ ಧೂಮಪಾನ ಇದನ್ನ ಬಿಡುವಂತ ಕೆಲಸವನ್ನ ಮಾಡ್ಬೇಕು. ನಾವು ಹೇಳೋದ್ರ ಜೊತೆಗೆ ಇಡೀ ಸಮಾಜಕ್ಕೆ ಸಾರುವಂತ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆ, ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಆ ಡಾಕ್ಟರ್ ಬಶೀರ್ ಸರ್ ಅವರು ಮೂರು ದಿನ ಮುಂಚೆನೆ ಈ ಕಾರ್ಯಕ್ರಮ ಬರ್ಲೇಬೇಕಂತ ಆ, ಹೇಳಿದ್ರು. ಹಾಗಾಗಿ ಉತ್ತಮವಾದಂತಹ ಬೆಳವಣಿಗೆಗೆ ನಮ್ಮೆಲ್ಲ ಒಬ್ಬ ಜನಪ್ರತಿನಿಧಿಯಾಗಿ, ಸಾರ್ವಜನಿಕನಾಗಿ ಆ, ನಮ್ಮ ಆ, ಬೆಂಬಲ ಪ್ರೋತ್ಸಾಹ ಖಂಡಿತವಾಗಿಯೂ ಇದ್ದೇ ಇರ್ತದೆ. ಹಾಗಾಗಿ ಅದ್ಭುತವಾದಂತಹ ಕಾರ್ಯಕ್ರಮ ಇದು. ಇದೇ ರೀತಿ ಆ, ಮುಂದೆ ಸಾಗ್ಲಿ, ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಪೂಜ್ಯ ಆ, ಗುರುಗಳು ಮಾತಾಡಲಿದ್ದಾರೆ. ಹಾಗಾಗಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಪುಷ್ಪಗಿರಿ ಮಠದ ಮಠಾಧೀಶರಾದ ಶ್ರೀ ಸೋಮಶೇಖರ ಸ್ವಾಮೀಜಿ ತಮ್ಮ ಆಶೀರ್ವಚನದಲ್ಲಿ ಉದ್ದೇಶಿಸಿ ಮಾತನಾಡಿ, ಕಳೆದ ಎರಡು ತಿಂಗಳ ಹಿಂದೆ Hassan ಜಿಲ್ಲೆಯಲ್ಲಿ ಹೆಚ್ಚು ಹೃದಯಾಘಾತದಿಂದ ಅನೇಕರು ಸಾವನ್ನಪ್ಪಿರುವುದು ವಿಶ್ವ ಸುದ್ದಿ ಆಯಿತು. ಈಗ ಜಾಗೃತಿ ಮೂಡಿಸುತ್ತಿರುವುದು ಒಳ್ಳೆಯದು. ನಮ್ಮ ಹೃದಯ ಚೆನ್ನಾಗಿರ್ಬೇಕಾದ್ರೆ ಮನಸ್ಸು ಕೂಡ ಉತ್ತಮವಾಗಿರಬೇಕು. ಮನಸ್ಸಿನೊಳಗೆ ಪ್ರೀತಿ ವಿಶ್ವಾಸ ಬೆಳೆಸಿಕೊಂಡು ದ್ವೇಷ ಎಂಬುದನ್ನು ಬೆಳೆಸಿಕೊಂಡರೆ ಉತ್ತಮ ಆರೋಗ್ಯ ತಮ್ಮದಾಗಿಸಿಕೊಳ್ಳಬಹುದು ಎಂದು ಕಿವಿಮಾತನ್ನ ಹೇಳಿದರು. ಯಾವುದೇ ಸಮಸ್ಯೆಯನ್ನ ಆನಂದವಾಗಿ ಸ್ವೀಕರಿಸಿದ್ರೆ ನಮ್ಮ ಹಾರ್ಟ್ ಚೆನ್ನಾಗಿ ಇರುತ್ತದೆ ಎಂದು ಸಲಹೆ ನೀಡಿದರು.
ಕಾರ್ಯಕ್ರಮವನ್ನ ನಮ್ಮ ಜನಪ್ರಿಯ ಹಾಸ್ಪಿಟಲ್ ಇರ್ಬೋದು, ಎಲ್ಲ ಆರೋಗ್ಯ ವಿಜ್ಞಾನ ಸಂಸ್ಥೆಗಳ ಸಂಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು ಉತ್ತಮವಾದಂತ ಕಾರ್ಯಕ್ರಮ. ಇದರಲ್ಲಿ ಸಾರ್ವಜನಿಕರು ಇತ್ತೀಚಿನ ದಿನಗಳಲ್ಲಿ ಏನು ಬಲಿ ಆಗ್ತಾ ಇದ್ದಾರೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದ್ರ ಜೊತೆಯಲ್ಲಿ ನಮ್ಮ ಆರೋಗ್ಯವೇ ಭಾಗ್ಯ. ಎಲ್ಲ ಸಂಪತ್ತಕ್ಕಿಂತ ಆರೋಗ್ಯ ಒಂದಿತ್ತು ಅಂತಂದ್ರೆ ಎಲ್ಲ ಸಂಪತ್ತನ್ನು ನಾವು ಅನುಭವಿಸ್ಲಿಕ್ಕೆ ಇರ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಈ ಗಮನಿಸ್ತಾ, ಬಹುಶಃ ಹಾಸನಕ್ಕೆ ಒಂದು ವಿಶೇಷವಾದಂತ ಕೊಡುಗೆಯನ್ನ, ಜಾಗೃತಿಯನ್ನ ಮೂಡಿಸ್ತಾ ಇರುವಂತ ಎಲ್ಲ ಸಂಘ ಸಂಸ್ಥೆಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಸಾರ್ವಜನಿಕರು, ಯುವಕರು, ವಿದ್ಯಾರ್ಥಿಗಳು, ಅದು ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಹಾರ್ಟ್ ಅಟ್ಯಾಕ್ ಬಲಿ ಆಗ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇರುವಂತ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಇದ್ರ ಬಗ್ಗೆ ಜಾಗೃತಿಯನ್ನ ಹೊಂದಿ ಹೆಚ್ಚಿನ ಆರೋಗ್ಯದ ಕಡೆ ಗಮನವನ್ನ ಕೊರಸ್ ಕೊಳಿಸ್ಬೇಕು. ಉತ್ತಮ ಆರೋಗ್ಯಕ್ಕೆ ಉತ್ತಮ ಆಹಾರ ಸೇವನೆಯನ್ನು ಕೂಡ ನಾವು ಮಾಡಬೇಕು. ಉತ್ತಮ ಪರಿಸರ, ಉತ್ತಮ ಗಾಳಿ, ಉತ್ತಮ ಮಾತು, ಉತ್ತಮವಾದಂತ ಪ್ರೀತಿ ವಿಶ್ವಾಸ ಬೆಳೆಸ್ಕೊಂಡಾಗ ನಾವು ಉತ್ತಮವಾದಂತ ಹಾರ್ಟ್ ಅನ್ನ ಬೆಳೆಸ್ಕೊಂಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಗಮನಕ್ಕೆ ತರ್ತಾ ಎಲ್ಲರೂ ಆರೋಗ್ಯವಾಗಿರ್ತೀರಿ, ಎಲ್ಲರಿಗೂ ಆರೋಗ್ಯ ಸಂದೇಶವನ್ನ ಕೊಡೋಣ. ಎಲ್ಲರಿಗೂ ಆರೋಗ್ಯವೇ ಭಾಗ್ಯ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಲ್ ಮಲ್ಲೇಶಗೌಡ, ಕಾರ್ಯದರ್ಶಿ ಶಬ್ಬೀರ್ ಅಹಮದ್, ಖಜಾಂಚಿ H T Jayendra Kumar, K T Jayashree, Mahavir Bansani, B R Uday Kumar, doctor R N Rangalakshmi, Girigowda, Kannada Sahitya Parishat ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷೆ ಚೈತ್ರ ನಾಯಕರಹಳ್ಳಿ, ಡಾಕ್ಟರ್ ಯತೀಶ್ವರ್ ಭಾನುಮತಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಅಜ್ಜಂ ಖಾನ್, ಜಯಪ್ರಕಾಶ್, ಎಸ್ಎಸ್ ಪಾಷಾ, ಅಮೀರ್ ಜಾನ್ ಇತರರು ಉಪಸ್ಥಿತರಿದ್ದರು.
ಕೆಲಸನ ತಾವೆಲ್ಲರೂ ಕೂಡ ಸೇರಿ ಮಾಡಿದ್ರಿ. ಅದೇ ರೀತಿ ರೈತರಿಗಿರ್ಬೋದು, ಚಿಕ್ಕ ವಯಸ್ಸಿನ ಏನು ಯುವಕರಿಗೆ ಮತ್ತು ಎಲ್ಲರೂ ಕೂಡ ಹೃದಯ ಸಂಬಂಧಪಟ್ಟಂತ ಕಾಯಿಲೆಗಳನ್ನ ನಾವು ನೋಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ನಾವೆಲ್ಲ ನಮ್ಮ Hassan ಜಿಲ್ಲೆಗೆ ಎಲ್ಲರೂ ಕೂಡ ಅವ್ರು ಹೇಳ್ದಾಗೆ ವ್ಯಾಯಾಮ ಮಾಡೋ ಮುಖಾಂತರ ಹಲವಾರು ನಾವು ನಮ್ಮ ಹೃದಯ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ಹೊರಗೂಡಿಸಬಹುದು. ಅದೇ ರೀತಿ Hassan ಕೂಡ ಏನು ಒಂದು ಕಪ್ಪು ಚುಕ್ಕೆ ಇತ್ತು, ಏನೋ ಹಾರ್ಟ್ ಅಟ್ಯಾಕ್ ಮತ್ತೊಂದು ಸಂಬಂಧಪಟ್ಟ ಕಾಯಿಲೆಗಳು ಬಂದಿತ್ತು ಅಂತ ಅದನ್ನೆಲ್ಲ ನಾವು ಹೊರಗೂಡಿಸ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಇಂಥ ಒಂದು ಜಾಥೆಗಳು ಪ್ರತಿನಿತ್ಯ ಆಗ್ತಾ ಇರ್ಬೇಕು ಅಂತ ನಾನು ಕೂಡ ತಮ್ಮಲ್ಲಿ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮಕ್ಕೆ ಮಾಡೋದು ಯಶಸ್ವಿ ಮಾಡ್ಕೊಳ್ಳೋ ತಮ್ಮೆಲ್ಲರೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆ ತಿಳಿಸಬೇಕು.
ದಿನಾಚರಣೆ ಏನು ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಬರ್ತಾ ಇದೆ. ಎಲ್ಲರಿಗೂ ವಿಶ್ವ ಆರೋಗ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಎಲ್ಲರಿಗೂ ಸರ್ವಶಕ್ತನಾದ ದೇವರು ಒಳ್ಳೆಯ ಹೃದಯವನ್ನು ಕೊಡ್ಲಿ, ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಪ್ರಾರ್ಥಿಸುತ್ತಾ, ನಮ್ಗೆ ಇಲ್ಲಿ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಏನಂದ್ರೆ ನಮ್ಮ ಜೀವನದ ಒಂದು ಪ್ರಮುಖ ಅಂಗವಾದ ಒಂದು ಏನಿದೆ ಹೃದಯ, ಅದು ಬಹಳ ಮುಖ್ಯ. ಒಂದ್ಸಲ ಹೃದಯ ನಿಂತಿತು ಅಂದ್ರೆ ಅವರಿಗೆ ಆ ಆ ಮನುಷ್ಯನಿಗೆ ಜೀವ ಇಲ್ಲ ಅಂತ ಲೆಕ್ಕ. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಒಂದು ಮಗು ಮಗುಗೆ ನಾಲ್ಕನೇ ವಾರದಲ್ಲಿ ಗರ್ಭಿಣಿಯರಿಗೆ ಏನು ಸ್ಕ್ಯಾನಿಂಗ್ ಮಾಡುವಾಗ ಆವಾಗ ಹೃದಯವನ್ನು ಪತ್ತೆ ಮಾಡಿ ಜೀವವಿದೆ ಅಂತ, ಹೃದಯವಿದೆ ಅಂದ್ರೆ ಹೃದಯ ಬಡಿತ ಇದೆ ಅಂದ್ರೆ ಜೀವವಿದೆ ಅಂತೇಳಿ ನಾಲ್ಕನೇ ವಾರದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಟೆಸ್ಟ್ ಸ್ಕ್ಯಾನಿಂಗ್ ಟೆಸ್ಟ್ ಮಾಡಿದಾಗ ಪತ್ತೆ ಆಗುತ್ತೆ. ಅದೇ ರೀತಿ ಅವನು ಮರಣ ಹೊಂದಿದ್ದಾನೆ ಅಂದ್ರೆ ಅದೇ ರೀತಿ ಇ ಸಿ ಜಿ ಅಂತ ಮಾಡ್ಬಿಟ್ಟು ನೋಡ್ತೀವಿ. ಆವಾಗ ಇ ಸಿ ಜಿಯಲ್ಲಿ ಯಾವುದೇ ರೀತಿಯ ಏನಿದೆ ಅದರಲ್ಲಿ ಏನು ಗ್ರಾಫ್ ಬರಲ್ಲ. ಸೊ ಈ ಹೃದಯವನ್ನ ಮನುಷ್ಯನಿಗೆ ಜೀವ ಇದೆ ಅಂತ ಹೇಳುವುದಕ್ಕೆ ಹೃದಯದ ಬಡಿತ, ಅದೇ ಕೂಡ ಹೃದಯ ಬಡಿತ ನಾಲ್ಕನೇ ವಾರ ಪ್ರೆಗ್ನೆನ್ಸಿಯಲ್ಲಿ ಆಗಿ ಅವನು ಅವನು ತೀರಿ ಹೋದಾಗ ಅವನಿಗೆ ಅವನ ಇ ಸಿ ಜಿಯಲ್ಲಿ ಫ್ಲಾಟ್ ಲೈನ್ ಬಂದಾಗ ಅವನು ಇಲ್ಲ ಅಂತ ಹೇಳುವಂಥದ್ದು. ಹೃದಯದ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿರ್ಬೋದು. ಈ ನಡುವೆ ಏನಾಗ್ತಾ ಇದೆ ಅಂದ್ರೆ ಹದಿನಾರರಿಂದ ಹದಿನೆಂಟು ಶತಮಾನ ನಮ್ಮ ಪ್ರಪಂಚದಲ್ಲಿ ಹೃದಯ ಅಪಘಾತ ಸಾವುಗಳಿಗೆ ಕಾರಣವಾಗುತ್ತಿರುತ್ತೆ ಹೃದಯ ಅಪಘಾತ. ಆದರೆ ಈ ಒಂದು ಎರಡು ಮೂರು ವರ್ಷದಿಂದ ಅದು ಇಪ್ಪತ್ತ ಆರರಿಂದ ಇಪ್ಪತ್ತೆಂಟಕ್ಕೆ ಏರಿದೆ. ಅಂದ್ರೆ ಹತ್ತು ಶತಮಾನದಷ್ಟು ಜಾಸ್ತಿ ಆಗಿದೆ. ಅಂದ್ರೆ ಇದಕ್ಕೆ ಅನೇಕ ಕಾರಣಗಳಿರುತ್ತೆ. ಅನೇಕ, ಯಾಕಂದ್ರೆ ಮುಂಚಿತವಾಗಿ ಅನೇಕ ಕಾರಣಗಳಿಂದ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಅಲ್ಲದೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಅನೇಕ ವಿಧದ ಕಾರಣಗಳಾಗಿರ್ತದೆ. ನಾವು ಇವಾಗ ಏನು ಒಂದು ಜನರಿಗೆ ಒಂದು.